ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 87. ನಾನು ಆಟೋ ಹತ್ತಿ ಬರ್ತಾ ಇರುವಾಗ ನನಗೆ ಅನ್ಸೂಯ ಅಮ್ಮ ಮತ್ತು ಪ್ರಭಾಕರಪ್ಪಾಜಿ ಸಿಕ್ಕಿದ್ರು. ಅವರು ನನ್ನನ್ನು ನೋಡಿಯೇ ಏನೋ ಕೆಟ್ಟದಾಗಿದೆ ಅಂತ ಗ್ರಹಿಸಿ ಅವರ ಮನೆಗೆ ಕರ್ಕೊಂಡು ಹೋದರು. ಆ ದಿನ ಆ ದೇವರೇ ನನಗೆ ಅವರ ರೂಪದಲ್ಲಿ ಅನಸೂಯಮ್ಮನನ್ನು ಕಳಿಸಿದ ಹಾಗೆ ಆಗಿತ್ತು. ನನಗೂ ನನ್ನ ಮನಸ್ಸಿನ ನೋವನ್ನು ಯಾರ ಹತ್ರ ಆದರೂ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ನನ್ನ ಮುಖಭಾವವನ್ನು ಅರಿತವರು ಅವರ ತಲೆ ಮೇಲೆ ನನ್ನ ಕೈ ಇರಿಸಿ ನಿಜ ಹೇಳು ಅಂತ ಕೇಳಿದ್ರು. ನಾನು ಕೂಡ ಮದುವೆಯಾದ ನಂತರ ರಾಜವಂಶಿ ಬಂಗಲೆಯಲ್ಲಿ ಏನೇನೆಲ್ಲ ನಡೀತು ಅಂತ ಅಕ್ಷರ ಸಹ ಬಿಡದೆ ಹೇಳಿದೆ. ಅನ್ಸೂಯಮ್ಮನಿಗೆ ಪಶ್ಚಾತ್ತಾಪ ಕಾಡ್ತು. ನಿಂತಲ್ಲೇ ಕುಸಿದು ಕೂತ್ರು. ಅಯ್ಯೋ ಮಗಳೇ, ನಿನ್ನನ್ನು ನಾನೇ ಹಳ್ಳಕ್ಕೆ ದೂಡಿದಂತೆ ಆಯ್ತಲ್ಲ ಮಗಳೇ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ನಂಬದೆ ಅಂತಹ ಶ್ರೀಮಂತರ ಮನೆಯಲ್ಲಿ ನೀನು ಕೂಡ ಸುಖವಾಗಿ ಬಾಳ್ತೀಯ ಅಂತ ನಿನ್ನನ್ನು ನಾನೇ ಒಪ್ಪಿಸಿ ಮದುವೆ ಮಾಡಿಕೊಟ್ಟೆ. ಆ ದಿನ ಒಂದೇ ಒಂದು ಕ್ಷಣ ನಾನು ನನ್ನ ಮನಸ್ಸನ್ನು ಕಲ್ಲಾಗಿಸಿಕೊಂಡಿದ್ರೆ ಇವತ್ತು ನೀನು ಖುಷಿ ಖುಷಿಯಾಗಿ ನಮ್ಮ ಮನೆಯಲ್ಲಿ ನನ್ನ ಜೊತೆಯಲ್ಲೇ ನನ್ನ ಮಗಳಾಗಿ ಇರ್ತಿದ್ಯಲ್ಲ. ನಾವು ನಮ್ಮ ಮಕ್ಕಳ ಹತ್ರ ಹೋಗೋ ಅವಸರದಲ್ಲಿ ನಿನ್ನ ಜೀವನವನ್ನು ನಾವೇ ನಮ್ಮ ಕೈಯಾರೆ ಹಾಳು ಮಾಡಿದ್ವಲ್ಲ ಅಂತ ಕೊರಗಿದ್ರು ಅನ್ಸೂಯ ಅವರು. ನಾನು ಮತ್ತು ಪ್ರಭಾಕರಪ್ಪ ಇಬ್ಬರೂ ಸೇರಿ ಅವರನ್ನು ಸಮಾಧಾನ ಮಾಡೋಕ್ಕೆ ತುಂಬ ಸಮಯವೇ ಹಿಡೀತು. ಕೊನೆಗೆ ಏನನ್ನೋ ಗಟ್ಟಿಯಾಗಿ ನಿರ್ಧಾರ ಮಾಡಿದವರು, ನಡಿಪುಟ್ಟ, ನಾವು ಚಂದ್ರಪಾಲ್ ಅವರ ಮನೆಗೆ ಹೋಗಿ ನ್ಯಾಯ ಕೇಳೋಣ ಹೇಳಿದ್ರು. ಆದರೆ ನಾನೇ ಅವರನ್ನು ತಡೆದು, ಬೇಡ ಅಮ್ಮ, ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿರೋ ಕಡೆ ನಾವು ಸತ್ರು ಅಂತಹ ಜಾಗದಲ್ಲಿ ಕಾಲಿಡಬಾರ್ದು ಅಂತ ನನಗೆ ನನ್ನ ತಂದೆ ತಾಯಿ ಕಲಿಸ್ಕೊಟ್ಟಿದ್ದಾರೆ. ಈಗ ಹೋಗಿ ನ್ಯಾಯ ಕೇಳಿದ್ರೆ ಚಂದ್ರಪಾಲ್ ದಂಪತಿಗಳು ನನ್ನನ್ನು ಅದೇ ಮನೆಯಲ್ಲಿ ಇರು ಅಂತಾನೆ ಹೇಳೋದು. ಯಾಕಂದರೆ ಅವರು ಯಾವತ್ತೂ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳ್ದೋರೇ ಅಲ್ಲ. ಈಗಲೂ ಅಷ್ಟೇ, ನಾನು ಮನೆ ಬಿಟ್ಟು ಬಂದಿರೋದು ಅವರಿಗೆ ತಿಳಿಯೋಕೆ ಸ್ವಲ್ಪ ಸಮಯ ಹಿಡಿದಿದೆ. ಮದುವೆ ಆಗಿರೋ ಹೆಣ್ಣಿಗೆ ಮುಖ್ಯವಾಗಿ ಬೇಕಾಗಿರೋದು ಗಂಡಿನ, ಅಂದರೆ ಗಂಡನ ಆಸರೆ ಅಮ್ಮ. ಅದೇ ಆ ಮನೆಯಲ್ಲಿ ನನಗೆ ಸಿಗಲಿಲ್ಲ ಅಂದರೆ ನಾನು ಅಲ್ಲಿದ್ದು ಪ್ರಯೋಜನ ಆದರೂ ಏನು ಹೇಳಿ? ಕೊನೆಗೂ ನನ್ನ ಗಂಡನಿಂದ ಬರೋದು ಒಂದೇ ಮಾತು, ಅದೇನೆಂದರೆ ಆಸ್ತಿಗೋಸ್ಕರ ಇನ್ನು ಇದೇ ಮನೆಯಲ್ಲಿ ಇದ್ದಾಳೆ ಅಂತ. ನನಗೆ ಅಂತಹ ಮಾತುಗಳು ಬೇಡ ಅಂತಾನೆ ನಾನು ಹಂಪಿಗೆ ವಾಪಸ್ ಹೋಗಿದ್ದು. ಆದರೆ ಏನು ಮಾಡಲಿ, ಆ ಶಿವಪ್ಪನಿಗೂ ಕೂಡ ನಾನು ಓದೋದು ಇಷ್ಟ ಅಂತ ಅನಿಸುತ್ತೆ. ಅದಕ್ಕೆ ಕಾವ್ಯ ಮತ್ತು ನವ್ಯ ಅವರಿಬ್ಬರ ರೂಪದಲ್ಲಿ ನನಗೆ ಧೈರ್ಯ ತುಂಬಿಸಿ ಇಲ್ಲಿಯೇ NGOದಲ್ಲಿ ಉಳಿದು ಓದಿ ಎಕ್ಸಾಮ್ ಬರೀತಾ ಇದ್ದೀನಿ ಅಂತ ಹೇಳಿದೆ. ಆದರೆ ಅಷ್ಟಕ್ಕೆ ಅನ್ಸೂಯ ಅಮ್ಮ ಸುಮ್ಮನೆ ಆಗಲಿಲ್ಲ. ಅವರ ಮಗನ ಫ್ರೆಂಡ್ಗೆ ಅದೇ ತಕ್ಷಣ ಕಾಲ್ ಮಾಡಿ ಮನೆಗೆ ಕರೆಸಿದ್ರು.
ನನ್ನ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅವರಲ್ಲಿ ತೋರಿಸಿ ಆದಷ್ಟು ಬೇಗ ಪಾಸ್ಪೋರ್ಟ್ ರೆಡಿ ಆಗಬೇಕು ಅಂತ ಹೇಳಿದ್ರು. ಅದರ ಜೊತೆಗೆ ಆಸ್ಟ್ರೇಲಿಯಾದಲ್ಲಿ ಇರೋ ಅವರ ಮಗನಿಗೆ ಕಾಲ್ ಮಾಡಿ ನನ್ನ ಬಗ್ಗೆ ಹೇಳಿದ್ದಕ್ಕೆ ನನಗೂ ಕೂಡ ಅಲ್ಲಿನ ಕಾಲೇಜಲ್ಲೇ ಓದೋಕೆ ಎಜುಕೇಷನ್ ವೀಸಾ ಮಾಡಿಸ್ಕೊಡೋದಾಗಿ ತಿಳಿಸಿದ್ರು ಅವರ ಮಗ. ಅನ್ಸೂಯಮ್ಮ ಅವರ ಮಗ ಕೂಡ ಆದಷ್ಟು ಬೇಗ ನನಗೆ ವೀಸಾ ಮಾಡಿಸಿಕೊಟ್ರು. ಅದೇ ಸಮಯಕ್ಕೆ ನನ್ನ ಎಕ್ಸಾಮ್ ಕೂಡ ಮುಗೀತು. ಆಗ ಅನ್ಸೂಯಮ್ಮನ ಜೊತೆ ನಾನು ಕೂಡ ಸಿಡ್ನಿಗೆ ಹೋದೆ ಅಂತ ಹೇಳಿದ್ಲು ಧೃತಿ. ಆದರೂ ನಮಗೆ ಹೇಳ್ದೆ ಕೇಳದೆ ಹೋಗೋಕೆ ಕಾರಣ ಅಂತ ಹೇಳಿದ್ಲು ಕಾವ್ಯ. ಹೇಳ್ತೀನಿ, ನಿಮಗೆ ಚಂದ್ರಪಾಲ್ ಮಾವನನ್ನು ಪರಿಚಯಿಸಿದ್ದೇ ಕಾರಣ ಅಂತ ಹೇಳಿದ್ಲು. ಪ್ರಶ್ನಾರ್ಥಕವಾಗಿ ಅವಳ ಮುಖವನ್ನೇ ನೋಡಿದ್ಲು ಕಾವ್ಯ. ಹೌದು ಕಾವ್ಯ, ಚಂದ್ರಪಾಲ್ ಮಾವ ಮತ್ತು ಗುಣ ಅತ್ತೆ ಇಬ್ಬರು ನನ್ನ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡಿದ ನಂತರ ನಿಮ್ಮನ್ನು ಯಾವುದಾದ್ರೂ ಒಂದು ರೀತಿ ಕಾಂಟ್ಯಾಕ್ಟ್ ಮಾಡಿ ನನ್ನ ಬಗ್ಗೆ ತಿಳ್ಕೊತಾರೆ ಅನ್ನೋ ಕಾರಣಕ್ಕೆ ನಾನು ನಿಮಗೂ ಸಹ ಹೇಳ್ದೆ ಕೇಳದೆ ದೇಶ ಬಿಟ್ಟು ಹೋಗಿದ್ದು. ಆಗಲೇ ಕಾವ್ಯಗೆ ನೆನಪಾಗಿದ್ದು, ಧೃತಿ ಕಾಣದೆ ಹೋದಾಗ, ಅವಳ ಬಗ್ಗೆ ವಿಚಾರಗಳು ಅವರಿಗೆ ತಿಳಿದೇ ಹೋದಾಗ ಅವರು ತುಂಬ ಕಡೆ ಧೃತಿಯನ್ನು ಹುಡುಕಿಸೋಕೆ ಪ್ರಯತ್ನಪಟ್ಟು ನಾವು ಸುಳ್ಳು ಹೇಳ್ತಾ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಹಿಂದೆನೂ ಜನಗಳನ್ನು ಬಿಟ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ರು ಅಂತ. ಆದರೆ ಏನು ಮಾಡೋದು, ಆಗ ಕಾವ್ಯಗೆ ಧೃತಿ ಅವರ ಸೊಸೆ ಅಂತ ತಿಳಿದೇ ಈ ಮನುಷ್ಯ ಯಾಕೆ ಧೃತಿನ ಇಷ್ಟೆಲ್ಲ ಹುಡುಕ್ತಿದ್ದಾನೆ ಅಂತ ಅನುಮಾನ ಪಟ್ಟರು. ಅದನ್ನು ತೋರಿಸ್ಕೊಳ್ಳಿಲ್ಲ. ಈಗ ಧೃತಿ ಹೇಳಿದ ಮೇಲೆ ಅವಳಿಗೆ ಅಂದಿನ ಘಟನೆ ಬಗ್ಗೆ ಕ್ಲಾರಿಟಿ ಸಿಕ್ಕಿತ್ತು ಕಾವ್ಯಾಳಿಗೆ. ಅಷ್ಟೇ ಅಲ್ಲ ಕಾವ್ಯ, ನಾನು ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ಹೇಳಬಾರ್ದು ಅಂತ ಕಂಡೀಷನ್ ಕೂಡ ಹಾಕಿದ್ರು. ಯಾಕಂದರೆ ಅತ್ತೆ ಮಾವನ ಉದ್ದೇಶ ಒಳ್ಳೆಯದೇ ಇರ್ಬೋದು, ಆದರೆ ನಿನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋ ದುರಾತ್ಮನಿಗೆ ನಿನ್ನ ಬಗ್ಗೆ ಮೊದಲೇ ಒಳ್ಳೆ ಅಭಿಪ್ರಾಯ ಇಲ್ಲ. ಅದರಲ್ಲೂ ನೀನು ಬೇರೆ ದೇಶಕ್ಕೆ ಹೋಗಿದ್ದೀಯಾ ಅಂತ ತಿಳಿದ್ರೆ ನಿನ್ನ ಮಾಹಿತಿಯನ್ನು ಅವರ ತಂದೆಯಿಂದ ತಿಳ್ಕೊಂಡು ಅಲ್ಲಿಯೂ ನಿನಗೆ ತೊಂದರೆ ಕೊಡೋದಿಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ನೀನು ನಮ್ಮ ಜೊತೆ ಬರೋದು ಕೂಡ ಈಗ ನಿನ್ನ ಜೊತೆ ಇರೋ ನಿನ್ನ ಫ್ರೆಂಡ್ಸ್ಗೂ ಹೇಳಬಾರ್ದು ಅಂತ ಅಂದರು. ನಾನು ಅವರ ಮಾತಿಗೆ ಒಪ್ಪದೆ. ಎಕ್ಸಾಮ್ ಕೂಡ ಮುಗೀತು. ನಾನು ಅಂದ್ಕೊಂಡ ಹಾಗೆ ಕಾಲೇಜಿನ ನನ್ನ ಬ್ರ್ಯಾಂಚ್ನ ಟಾಪರ್ ಕೂಡ ಆದೆ. ಆಗ ಅನ್ಸೂಯ ಅಮ್ಮ, ನೀನು ನಿನ್ನ ಎಲ್ಲ ಜಂಜಾಟದಿಂದ ಹೊರಗಡೆ ಬಂದು ಮೊದಲು ನಿನ್ನ ಓದನ್ನು ಮುಗಿಸು ಅಂತ ಅಂದರು. ನನಗೂ ಕೂಡ ಅವರ ಮಾತು ಸರಿ ಅಂತ ಅನಿಸಿ ಒಪ್ಕೊಂಡೆ. ಆಗಲೇ ನಾನು ಕೂಡ ಸಿಡ್ನಿಗೆ ಹೋಗಿದ್ದು. ಅಲ್ಲಿನ ಕಾಲೇಜ್ಗೆ ಸೇರೋದಕ್ಕೆ ನನಗೆ ಇನ್ನೂ ಒಂದು ತಿಂಗಳ ಕಾಲಾವಕಾಶ ಇತ್ತು. ಆಗಲೇ ನಾನು ಅಲ್ಲೇ ಇದ್ದ ಒಂದು ಪಿಜ್ಜಾ ಬರ್ಗರ್ ಶಾಪ್ನಲ್ಲಿ ಪಾರ್ಟ್ ಟೈಮ್ ಕೆಲಸಕ್ಕೆ ಸೇರಿಕೊಂಡೆ. ಒಂದು ತಿಂಗಳು ಮಾತ್ರ ದಿನದ 10 ಗಂಟೆ ಕೆಲಸ ಮಾಡಿ ನನ್ನ ದುಡ್ಡನ್ನು ದುಡಿದೆ. ನಂತರ ಕಾಲೇಜ್ನ ಟಾಪರ್ ಆಗಿದ್ದಕ್ಕೆ ಸಿಡ್ನಿಯ ಯೂನಿವರ್ಸಿಟಿ ಕೂಡ ನನಗೆ ಸ್ಕಾಲರ್ಶಿಪ್ ಕೂಡ ಸಿಕ್ತು. ಜೊತೆಗೆ ಕಾಲೇಜಿನ ಫೀಸ್ ಫ್ರೀ ಸೀಟ್ ಕೂಡ.
ಆದರೆ ನನಗೆ ಅನಸೂಯಮ್ಮ ಅವರ ಮನೆಯಲ್ಲಿ ಉಳ್ಕೊಂಡು ಅವರಿಗೆ ಭಾರ ಆಗೋಕ್ಕೆ ಇಷ್ಟ ಇರಲಿಲ್ಲ. ಅವರ ಮಗನ ಹತ್ತಿರ ಮಾತಾಡಿದ ನಂತರ ಒಂದು ಸಣ್ಣ ರೂಮ್ ಬಾಡಿಗೆಗೆ ಪಡೆದೆ. ಕಾಲೇಜ್ ಶುರುವಾದ ನಂತರ ಕಾಲೇಜ್ ಮುಗಿಸಿ ದಿನದ 4 ಗಂಟೆ ಪಾರ್ಟ್ ಟೈಮ್ ಜಾಬ್ ಮಾಡಿ ನನ್ನ ಖರ್ಚಿಗೆ ದುಡ್ಡನ್ನು ಇಟ್ಕೋತಿದ್ದೆ. ಆದರೆ ಇನ್ನೂ ಒಂದು ಅದೃಷ್ಟ ಅಂತಂದರೆ ಹಂಪಿಲಿ ಒಂದು ವಾರ ನಾನಿದ್ದಾಗ ಅಲ್ಲಿ ಸಿಕ್ಕಿದ್ದ ಫಾರಿನರ್ಸ್ ಟೂರಿಸ್ಟ್ ಅಲ್ಲಿ ಸಿಕ್ಕಿದ್ರು. ಅವರೇ ನನ್ನನ್ನು ಗುರ್ತು ಹಿಡಿದು ಮಾತಾಡಿಸಿದ್ರು. ನಂತರ ನನ್ನ ಬಗ್ಗೆ, ಇಲ್ಲಿಗೆ ಬಂದಿರೋ ಬಗ್ಗೆ ವಿಚಾರಿಸಿ ಅವರು ಕೂಡ ಸಂತೋಷ ವ್ಯಕ್ತಪಡಿಸಿದ್ರು. ಇದೆಲ್ಲ ಆದ ನಂತರ ಅವರಿಗೆ ನನ್ನ ಕಷ್ಟ ಮೊದಲೇ ತಿಳಿದಿತ್ತು. ನಾನು ಎಜುಕೇಷನ್ ಇನ್ಕಂಪ್ಲೀಟ್ ಮಾಡಿದ್ದೀನಿ, ಡ್ರಾಪ್ ಕೂಡ ಮಾಡ್ತೀನಿ ಅಂತ. ಆದರೆ ಈಗ ನಾನು ಮತ್ತೊಮ್ಮೆ ನನ್ನ ಓದನ್ನು ಮುಂದುವರೆಸೋ ವಿಷಯ ಕೇಳಿ ತುಂಬ ಸಂತೋಷಪಟ್ಟರು. ಪ್ರತಿ ತಿಂಗಳು ಕೂಡ ಅವರು ಜಾಬ್ ಮಾಡಿದ ನಂತರ ಬರೋ ಸಂಬಳದಲ್ಲಿ ನನಗೆ ಪಾಕೆಟ್ ಮನಿ ಕೂಡ ಕೊಡೋರು. ಇದೇ ರೀತಿ 3 ವರ್ಷ ಕಳೀತು. ನಾನು ಕೂಡ ನನ್ನ ಫೈನಲ್ ಇಯರ್ನಲ್ಲಿ ರಕ್ಷಣೆಯ ಬಗ್ಗೆ ಒಂದು ಅಪ್ಲಿಕೇಶನ್ ಕಂಡುಹಿಡಿದೆ. ಅದು ಈಗ ಇಂಡಿಯಾದಲ್ಲಿ ದೇಶಪಾಂಡೆ ಕಂಪನಿ ತಗೊಂಡಿದೆ. ಅದರಲ್ಲಿ ರಾಜವಂಶಿ ಕಂಪನಿ ಕೂಡ ಶೇರ್ ಹೋಲ್ಡರ್. ನಾನು ಈಗ ದೇಶಪಾಂಡೆ ಕಂಪ್ನಿಯ ಸೀನಿಯರ್ ಮ್ಯಾನೇಜರ್ ಕೂಡ ಆಗಿದ್ದೀನಿ. ನನಗೆ ಇಂಡಿಯಾ ಬಿಟ್ಟು ಬೇರೆಲ್ಲೋ ದೇಶದಲ್ಲಿ ನನ್ನ ಗೂಡು ಕಟ್ಟೋದಕ್ಕೆ ನನ್ನ ಮನಸ್ಸು ಒಪ್ತಾ ಇರಲಿಲ್ಲ. ನನ್ನ ಓದಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತ ನಾನು ಇಷ್ಟು ವರ್ಷ ಅಲ್ಲಿದ್ದಿದ್ದು. ಆದರೆ ಈಗ ಹಾಗಲ್ಲ. ನಾನು ಇಂಡಿಯಾಗೆ ಬರೋಕೆ ಕಾರಣ ಹುಡುಕ್ತಾ ಇದ್ದೆ. ಕಾರಣ ಸಿಕ್ಕಿದ ತಕ್ಷಣವೇ ಬೆಂಗಳೂರಿಗೆ ಬಂದುಬಿಟ್ಟೆ ಕಾವ್ಯ. ಹಾಗೆ ನಾನು ಮತ್ತು ದುಷ್ಯಂತ್ ರಾಜವಂಶಿ ಗಂಡ ಹೆಂಡತಿ. ಆದರೆ ನನಗೆ ಅವರನ್ನು ಗಂಡ ಅಂತ ಒಪ್ಕೊಳ್ಳೋಕೆ ಮನಸ್ಸಿಲ್ಲ ಕಾವ್ಯ ಅಂತ ಬೇಸರದ ಧ್ವನಿಯಲ್ಲಿ ಹೇಳಿದ್ಲು ಧೃತಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಕಾವ್ಯ, ನಾನು ಹೊಸದಾಗಿ ಕಂಡುಹಿಡಿದಿರೋ ಅಪ್ಲಿಕೇಶನ್ಗೆ ದುಷ್ಯಂತ್ ಅವರ ಕಂಪನಿ 40% ಶೇರ್ ಹೋಲ್ಡರ್. ನಾನು ಕೂಡ ದೇಶಪಾಂಡೆ ಕಂಪ್ನಿಯ ಸೀನಿಯರ್ ಮ್ಯಾನೇಜರ್ ಆಗಿರೋದ್ರಿಂದ ನನ್ನ ಮುಂದಿನ ಭವಿಷ್ಯಕ್ಕೋಸ್ಕರ ನಾನು ರಾಜವಂಶಿ ಕಂಪನಿ ಜೊತೆ ಕೆಲಸ ಮಾಡಬೇಕಾಗಿದ್ದ ಪರಿಸ್ಥಿತಿ ಬಂದಿದೆ. ಅದು ಅಲ್ಲದೆ ರಾಜವಂಶಿ ಕಂಪನಿಯ ಬದಲಿಗೆ ಬೇರೆ ಯಾವುದೇ ಕಂಪನಿ ಇದ್ದಿದ್ರೂ ಕೂಡ ನಾನು ನನ್ನ ಕರ್ತವ್ಯ ಅಂತ ಮಾಡ್ತಾ ಇದ್ದೆ. ಸರಿ, ಇಷ್ಟೆಲ್ಲ ನಿನ್ನ ಜೀವನದಲ್ಲಿ ಆಗಿದ್ರೂ ಸಿಡ್ನಿಗೆ ಹೋಗೋ ಮೊದಲು ಇದನ್ನೆಲ್ಲ ನಮ್ಮ ಹತ್ರ ಹೇಳಿ ಈ ವಿಷಯವನ್ನು ಚಂದ್ರಪಾಲ್ ಸರ್ಗೆ ಹೇಳಬೇಡ ಅಂತ ಹೇಳಿದರೂ ನಾನು ಹೇಳ್ತಾ ಇರಲಿಲ್ಲ ಅಲ್ವಾ ಧೃತಿ, ಹೇಳಿದ್ಲು ಕಾವ್ಯ. ನಾನು ಆ ರೀತಿ ಹೇಳಿದರೂ ಕೂಡ ನನ್ನನ್ನು ಹುಡುಕಿಸೋ ಅಥವಾ ನಿಮ್ಮಿಂದ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ವಿಷಯವನ್ನು ಹೇಗೆ ಬೇಕಾದರೂ ತಿಳ್ಕೊಳ್ಳೋ ಪ್ರಯತ್ನ ಚಂದ್ರಪಾಲ್ ಬಾವ ಮಾಡ್ತಾಯಿದ್ರು. ಆ ವಿಷಯವನ್ನು ದುಷ್ಯಂತ್ ಸರ್ಗೆ ಹೇಳಿದ್ರೆ ಅವರು ನನಗೆ ಅಲ್ಲಿ ಕೂಡ ನೆಮ್ಮದಿಯಿಂದ ನನ್ನ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅನ್ನೋದು ನನಗೆ ಗೊತ್ತಿತ್ತು ಅಂತ ಹೇಳಿದ್ಲು.
ಈಗ ಧೃತಿ ಹೇಳ್ತಾ ಇರೋದು ಕೂಡ ಸರಿ ಅಂತ ಅನ್ನಿಸ್ತು ಕಾವ್ಯಾಗೆ. ಧೃತಿಯ ಹತ್ರ ಬಂದೋಳು ಅವಳ ಕೆನ್ನೆಯನ್ನು ಮೃದುವಾಗಿ ಮುಟ್ಟಿ ಸವರಿ, ಸಾರಿ ಧೃತಿ, ವಿಷಯವನ್ನು ಪೂರ್ತಿಯಾಗಿ ತಿಳಿದೇ ದುಡುಕಿ ನಿನ್ನ ಕೆನ್ನೆಗೆ ಹೊಡೆದುಬಿಟ್ಟೆ, ಕ್ಷಮಿಸು ಅಂತ ಕೇಳಿದ್ಲು ಕಾವ್ಯ. ಮುಂದಿನ ಸಂಚಿಕೆಯಲ್ಲಿ ಏನು ಹೇಳ್ತಾ ಇದ್ದೀರಾ ಮಿಸ್ಟರ್ ದುಷ್ಯಂತ್, ನಿಜವಾಗ್ಲೂ ನಿಮ್ಮ ಹೆಂಡತಿ ಧೃತಿನಾ ಅಂತ ಕೇಳ್ತಾ ಇರೋದು ಯಾರು? ಹೌದು, ಧೃತಿ ಬರೀ ಧೃತಿಯಲ್ಲ, ಅವಳು ಈ ದುಷ್ಯಂತ್ನ ರಾಣಿ, ಮಿಸ್ಸಸ್ ಧೃತಿ ದುಷ್ಯಂತ್ ರಾಜವಂಶಿ, ಯಜಮಾನಿ ಆಫ್ ರಾಜವಂಶಿ ಬಂಗ್ಲೆ ಅಂತ ಅಂದ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.